ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಬ್ಲ್ಯಾಕ್ ಮನಿ ಚಂದ್ರು, ಬೆಂಗಳೂರು ಹೆಲ್ಪಿಂಗ್ ಹ್ಯಾಂಡ್ಸ್ನ ಸಂಸ್ಥಾಪಕರು ಹಾಗೂ ಫೇಸ್ಬುಕ್ ಲೈವ್ಗಳಲ್ಲಿ ಅನೇಕ ವಿಚಾರಗಳನ್ನು ತಿಳಿಸ್ಕೊಡ್ತಾ ಇರ್ತೀನಿ. ಹಾಗೆ ಇವತ್ತು ಲೈವ್ ಬಂದಿರೋಂಥ ವಿಚಾರ ಏನಪ್ಪ ಅಂದರೆ, ನಿನ್ನೆ ರಾತ್ರಿ ಒಂದು ಫೇಸ್ಬುಕ್ನ ವಿಡಿಯೋ ನೋಡಿದೆ. ಆ ವಿಡಿಯೋದಲ್ಲಿ ಪದ್ದು ಮಹಾರಾಜ್ ಅಂತ ಒಬ್ಬ ವ್ಯಕ್ತಿಯನ್ನು, ದಯವಿಟ್ಟು ಕ್ಷಮೆ ಇರಲಿ, ಅದೊಂದು ಕರೆ ಬಂದ ಕಾರಣ ಲೈವ್ ಕಟ್ ಆಗಿದೆ. ಪದ್ದು ಮಹಾರಾಜ್ ಅಂತ ಅನೇಕ ಫೇಸ್ಬುಕ್ ಜನ ನೋಡಿರ್ತೀರ, ಹಿಂದೂ ಪರ ಹೋರಾಟಗಾರ, ನಾನು ಬಿ ಜೆ ಪಿ ಪರ, ಆಮೇಲೆ ತಪ್ಪು ಮಾಡುವವರಿಗೆ ಅಪ್ಪ ನಾನೇ ಅಂತೆಲ್ಲ ಹೇಳ್ಕೊಂಡು ಒಂದು ಫೇಸ್ಬುಕ್ ಅಕೌಂಟ್ನಲ್ಲಿ ಲೈವ್ ಬರ್ತಾ ಇರ್ತಾನೆ ಯಾವಾಗಲೂ. ಅವನಿಗೆ ಕೆಲವರು ಯಾರ್ಯಾರೋ ದುಡಿಯೋ ಕುಡಿಯೋದಕ್ಕೆ ದುಡ್ಡು ಹಾಕೋದು, ಗೂಗಲ್ ಪೇ ಫೋನ್ಪೇ ಮಾಡೋದು, ಅವ್ರನ್ನ ಬೈ ಇವ್ರನ್ನ ಬೈ ಅಂತ ಹೇಳಿದಾಗ ಅವನು ಬೈತಾ ಇರ್ತಾನೆ. ಸೊ ಕಳೆದ ಬಾರಿ ಸಿದ್ದರಾಮಯ್ಯ ಅವ್ರಿಗೆ ಮತ್ತೆ <clears throat> Zameer Ahmed sir ಏನೋ ಬೈದಿದ್ದ ಅಂತ ಹೇಳ್ಬಿಟ್ಟು ನಮ್ಮ ಕೆಲ ಹೋರಾಟಗಾರರು ಅವನ್ನ ಹೋಗಿ ವಿಜಯನಗರ ಮಾರ್ಕೆಟ್ನಲ್ಲಿ ಚೆನ್ನಾಗಿ ಹೊಡೆದಿದ್ರು. ಆಗ ಕೂಡ ನನಗೆ ನಮ್ಮ ಸ್ನೇಹಿತರು ಫೋನ್ ಮಾಡಿ, ಪಾಪ ಪದ್ದು ಮಹಾರಾಜ್ಗೆ ಈ ಥರ ಹೊಡೆದಿದ್ದಾರೆ ಅಂದಾಗ ನಾನೇ ಸ್ವತಃ ನೈಟ್ ಹನ್ನೊಂದು ಗಂಟೆಯಲ್ಲಿ ಅವರ ಮನೆ ಹತ್ರಕ್ಕೆ ಹೋಗಿ ಅವನನ್ನು ಕರ್ಕೊಂಡು ಬಂದು ಅವನಿಗೆ ಊಟ ಎಲ್ಲ ಕೊಡಿಸಿ ಅವನಿಗೆ ಬುದ್ಧಿ ಮಾತು ಹೇಳಿದ್ದೆ. ನೋಡು, ಫೇಸ್ಬುಕ್ ಅಂದರೆ ಏನು, ಇದರಿಂದ ಏನೆಲ್ಲ ಆಗುತ್ತೆ ಅನಾಹುತಗಳು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೆ. ಸ್ನೇಹಿತರೆ, ಫೇಸ್ಬುಕ್ ಖಾತೆಯಲ್ಲಿರ್ತಕ್ಕಂಥ ನನ್ನ ಎಲ್ಲ ಸ್ನೇಹಿತರಲ್ಲಿ ನನ್ನ ಕೆಲವು ವಿಚಾರಗಳನ್ನು ಮತ್ತು ನಿಮ್ಗಳಿಗೆ ಒಂದು ಮಾಹಿತಿಯನ್ನು ಕೊಡಬೇಕಾಗಿತ್ತು. ಯಾಕಂದರೆ ನೀವು ನೋಡಿರ್ಬೋದು, ಕೆಲವು ವರ್ಷಗಳ ಹಿಂದೆ ನಾನು ಕೂಡ ಇದೇ ರೀತಿಯಾಗಿ ಫೇಸ್ಬುಕ್ನಲ್ಲಿ ಕುಡಿದ್ಬಿಟ್ಟು ಅವರಿವ್ರನ್ನ ಬೈಯುವಂಥ ಕೆಲಸ ಮಾಡ್ತಾ ಇದ್ದೆ. ಆಮೇಲೆ ನನ್ನ ಲೈಫ್ ಏನಾಯಿತು ಅಂತ ಇದೇ ಫೇಸ್ಬುಕ್ ಸಾಮಾಜಿಕ ಜಾಲತಾಣದಲ್ಲಿ ತುಂಬ ಜನ ನೋಡಿದ್ದೀರಾ. ಅದರಲ್ಲೂ ಕೆಲವು ನನ್ನ ಸ್ನೇಹಿತರು ನನ್ನ ಹತ್ತಿರದಲ್ಲಿದ್ದು ನನ್ನ ಜೊತೆಯಲ್ಲಿದ್ದು ನೋಡಿದ್ದೀರಾ. ಸೊ ಇವತ್ತು ಕೂಡ ಎಷ್ಟೋ ಜನ ಇದೇ ತಪ್ಪುಗಳನ್ನ ಮಾಡ್ತಾರೆ. ಇವತ್ತು ಪದ್ದು ಮಹಾರಾಜು, ಅವತ್ತು ನಾನು, ಇನ್ನೂ ಕೆಲವರು ಇದ್ದಾರೆ. ಈಗಲೂ ಕೂಡ ಯಾರ್ದೋ ಒಬ್ಬ ಅಧ್ಯಕ್ಷ ಅಂತ ಹೇಳ್ಕೊಂಡು ಅಥವಾ ಇನ್ನೂ ಯಾರ್ದೋ ಹೆಸರುಗಳನ್ನ ಹೇಳ್ಕೊಂಡು, ಯಾರೋ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ನಮ್ಮ ಅಧ್ಯಕ್ಷ ಹೇಳಿದ್ರು ಅಂತ ಹೇಳ್ಬಿಟ್ಟು ಇವತ್ತಿಗೂ ಕೆಲವರು ಫೇಸ್ಬುಕ್ಕಲ್ಲಿ ಅವಾಚ್ಯ ಪದ ಬಳಕೆಯನ್ನ ಮಾಡ್ಕೊಂಡು ಬಾಯಿಗೆ ಬಂದಂಗೆಲ್ಲ ಬೈಕೊಂಡು ಕುಡ್ಕೊಂಡು ಫೇಸ್ಬುಕ್ ಲೈವ್ ಹಾಕ್ತಾ ಇರ್ತಾರೆ. ನಾನು ನಿನ್ನೆ ನೋಡಿದಂಥ ವಿಚಾರದಲ್ಲಿ ಪದ್ದು ಮಹಾರಾಜ್ ಅವ್ರ ತಾಯಿ ಮತ್ತೆ ಅವ್ರ ಅಕ್ಕನೋ ಅವ್ರ ತಂಗಿನೋ ಇರ್ತಾರೆ. ಇಡೀ ಸಮಾಜನೇ ತಿರುಗಿ ಬಿದ್ದಿರೋ ರೀತಿನಲ್ಲಿ ಜನ ಅವನ ಹಿಂದೆ ಬಿದ್ದಿರ್ತಾರೆ. ಯಾಕಂದ್ರೆ ಅವ್ನು ತಪ್ಪು ಮಾಡಿರೋದು ನಿಜ, ನಾನು ಅದನ್ನು ಸಮರ್ಥಿಸ್ಕೊಳ್ಳಲ್ಲ. ಯಾಕಂದ್ರೆ ಯಾವುದೇ ಮನೆ ಹೆಣ್ಣು ಮಕ್ಕಳಾಗಲಿ ಆ ರೀತಿಯಾಗಿ ಮಾತಾಡಿದಾಗ ಅದು ಶಿಕ್ಷೆ ಕೊಡಬೇಕಾಗಿರೋದು ಸತ್ಯ, ಶಿಕ್ಷೆ ಕೊಡಿ, ಹೊಡೆದಿದ್ದೀರಾ ಓಕೆ. ಬಟ್ ನಾನು ಒಂದು ಮನವಿ ಮಾಡಕ್ ಬಂದಿರೋದೇನಪ್ಪ ಅಂದ್ರೆ, ದಯವಿಟ್ಟು ಅವನನ್ನ ಒಂದು ಮೂರು ವರ್ಷಗಳ ಕಾಲನೋ ಅಥವಾ ಒಂದು ವರ್ಷನೋ ಎರಡು ವರ್ಷನೋ ಆತನನ್ನ ಜೈಲಿಗೆ ಕಳಿಸಿ, ಪದ್ದು ಮಹಾರಾಜನ.
ಯಾಕಂದ್ರೆ ಆತ ಹೊರಗಡೆ ಇದ್ರೆ ಇನ್ನೂ ಇದೇ ತರ ಯಾರ್ದಾದ್ರೂ ಮಾತುಗಳನ್ನ ಕೇಳ್ಕೊಂಡು ಅವ್ರು ಹೇಳ್ದಂಗೆ ಎಲ್ಲರನ್ನೂ ಬೈಕೊಂಡು ಅವನ ಜೀವನನ ಅವನು ಸರ್ವನಾಶ ಮಾಡ್ಕೊಂತ ಇದ್ದಾನೆ. ಕೊನೆ ಪಕ್ಷ ಅವನು ಜೈಲ್ಗಾದ್ರೂ ಹೋಗಿ ಜೈಲಲ್ಲಾದ್ರೂ ಸ್ವಲ್ಪ ದಿನಗಳ ಮಟ್ಟಿಗಿದ್ದು ಮೋಸ್ಟ್ಲಿ ನನ್ನ ಪ್ರಕಾರ ಅಲ್ಲಾದ್ರೂ ಅವನು ಬದಲಾವಣೆ ಆಗ್ಬೋದೇನೋ ಅನ್ನೋ ಒಂದು ಕ್ಯೂರಿಯಾಸಿಟಿ. ಯಾಕಂದ್ರೆ ಫಾರ್ ಎಕ್ಸಾಂಪಲ್ ನಾನೇ ಹೋಗಿ ಸ್ವತಃ ಅವನಿಗೆ ನನ್ನ ಜೀವನದಲ್ಲಿ ನಡೆದಂಥ ಘಟನೆಗಳನ್ನ ಬಿಡಿ ಬಿಡಿಯಾಗಿ ವಿವರಿಸಿ ಹೇಳಿ ಬದಲಾಗು ಅಂದ್ರೆ ಬದಲಾಗ್ಲಿಲ್ಲ. ಯಾಕೆಂದ್ರೆ ಅವನು ಕೂಡ ಕಣ್ಣಾರೆ ಕಂಡಿದ್ದ ನಾವೆಲ್ಲ ಎಷ್ಟು ನೋವು ತಿಂತಾ ಇದ್ವಿ ಅಂತ. ನಾವು ಮಾಡಿರ್ತಕ್ಕಂಥ ತಪ್ಪುಗಳಿಂದ ಇವತ್ತು ಇಡೀ ಸಮಾಜದಲ್ಲಿ, ಇದೇ ಸಾಮಾಜಿಕ ಜಾಲತಾಣದಲ್ಲಿ ಎಷ್ಟೋ ಜನ ಇವತ್ತು ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಯಾವ ರೀತಿ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ ಅಂದ್ರೆ, ಈಗ ನಾನು ಫೇಸ್ಬುಕ್ ಅಲ್ಲಿ ಲೈವ್ ಹಾಕ್ಬಿಟ್ಟು ಯಾವುದೋ ಒಬ್ಬ ವ್ಯಕ್ತಿಗೆ ನಿಂದನೆ ಮಾಡಿದಾಗ ನನ್ನ ಜೊತೆಲಿರ್ತಕ್ಕಂಥವ್ರು ಅಥವಾ ನನಗೆ ಅಧ್ಯಕ್ಷರಾದಂಥವ್ರು ಯಾರಾದ್ರೂ ಹಿರಿಯ ಮುಖಂಡರು ಹಿರಿಯರಿದ್ದಾಗ ಅವ್ರುಗಳು ಹೇಳ್ತಾರೆ, I super black money Chandru, super ಅಮ್ಮ, ನೀನ್ ಕರೆಕ್ಟ್ ಅಮ್ಮ, ನೀನು ನೇರವಾಗಿ ಬೈತೀಯಮ್ಮ ಅಂತೆಲ್ಲ ಹೇಳಿ ಈ ರೀತಿ ಮರಗಳನ್ನ ಹತ್ತಿಸ್ತಾರೆ. ಆಗ ನಾವೇನ್ ಮಾಡ್ತೀವಿ, ಅದನ್ನ ಒಂದು ಎನ್ಕರೇಜ್ ಮಾಡ್ ನಮ್ಗೆ ನಾವೇ ಎನ್ಕರೇಜ್ ಮಾಡ್ಕೊಳ್ಳೋದು, ಐ ಸಖತ್ ನಾವು ನಾವು ಹಂಗೆ ಹಿಂಗೆ ಅಂತೆಲ್ಲ ಅನ್ಕೊಂತೀವಿ. ಮತ್ತೆ ನೀವೆಲ್ಲ ನೋಡ್ಬೋದು, ಫೇಸ್ಬುಕ್ ಅಲ್ಲಿ ನಾವು ಯಾರನ್ನೋ ಬೈದಿದ ತಕ್ಷಣ, ಯಾರನ್ನೋ ಏನೋ ಅಂದ ತಕ್ಷಣ ನಮ್ಮ ಜೀವನ ಬದಲಾಗಲ್ಲ, ನಮ್ಮ ಜೀವನ ಸರ್ವನಾಶ ಆಗುತ್ತೆ. ಯಾಕಪ್ಪ ಅಂದ್ರೆ ಇವತ್ತು ನಮ್ಮ ಹೆಂಡತಿ, ನಮ್ಮ ಮಕ್ಕಳು, ನಮ್ಮ ಕುಟುಂಬದವರು, ನಮ್ಮ ತಂದೆ ತಾಯಿ, ನಮ್ಮ ಅಕ್ಕ ತಂಗಿ, ಇವರೆಲ್ಲ ನಮ್ಮ ಜೊತೆಲಿ ಇರ್ತಕ್ಕಂಥ ಒಂದು ರತ್ನ, ಮುತ್ತು ರತ್ನಗಳಿದ್ದಂಗೆ. ಇವ್ರುಗಳಿಗೆ ನಾವು ಒಳ್ಳೆ ಮಕ್ಕಳಾಗ್ಲಿಲ್ಲ, ಒಳ್ಳೆ ಗಂಡ ಆಗ್ಲಿಲ್ಲ, ಒಳ್ಳೆ ತಂದೆ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ನಮ್ಮಿಂದ ಸಮಾಜದಲ್ಲಿ ಅವರಿಗೆ ಅವಮಾನಗಳನ್ನ ನಾವು ದಯವಿಟ್ಟು ಕೊಡಬಾರ್ದು. ನನ್ನ ಜೀವನದಲ್ಲಿ ಇವತ್ತು ನಡೆದಿರ್ತಕ್ಕಂಥ ಘಟನೆ ಕೂಡ ಅದೇನೆ. ಯಾಕಂದ್ರೆ ಯಾರ್ದೋ ಮಾತು ಕೇಳ್ಕೊಂಡು ಫೇಸ್ಬುಕ್ ಲೈವ್ ಬಂದು ಯಾರ್ಯಾರನ್ನೋ ಬೈಕೊಂಡು ಓಡಾಡ್ಕೊಂಡಿದ್ರೆ ನಮ್ಮ ಮಾನ ಮರ್ಯಾದೆ ಜೊತೆಯಲ್ಲಿ ನಮ್ಮ ಮಕ್ಕಳ ಭವಿಷ್ಯ ಕೂಡ ಹಾಳಾಗುತ್ತೆ. ಹಾಗೆ ನಮ್ಮ ಕುಟುಂಬದ ಮಾನ ಮರ್ಯಾದೆ ಕೂಡ ಹೋಗುತ್ತೆ. ನಮ್ಮ ಮುಂದೆ ಇವತ್ತು ಯಾರೆಲ್ಲ ಏ ಚಂದ್ರಣ್ಣ ಸೂಪರು, ಚಂದ್ರಣ್ಣ ಹಂಗೆ, ಚಂದ್ರಣ್ಣ ಹಿಂಗೆ ಅಂತಾರೆ, ಆದ್ರೆ ಅದೇ ಚಂದ್ರಣ್ಣನ ಹಿಂದೆಗಡೆ ಬೆನ್ನಿಗೆ ಚೂರಿ ಯಾವ ರೀತಿ ಹಾಕ್ತಾರಂದ್ರೆ ನೀವ್ ಯಾರು ಊಹೆ ಕೂಡ ಮಾಡ್ಕೊಳಕ್ಕಾಗಲ್ಲ, ಆ ರೀತಿ ಹಾಕ್ತಾ ಇರ್ತಾರೆ. ಸೊ ನನ್ನ ಚಾಲಕ ಬಂಧು ಮಿತ್ರರಾಗ್ಬೋದು, ಹಾಗೆ ನನ್ನ ಸಾಮಾಜಿಕ ಜಾಲತಾಣದಲ್ಲಿರ್ತಕ್ಕಂಥ ಎಷ್ಟೋ ಜನ ಇದ್ದೀರಾ. ಇವಾಗ್ಲೂ ನಾನು ನೋಡ್ತಾ ಇರ್ತೀನಿ, ಕೆಲವರು ಇದ್ದಾರೆ, ಹೆಸರುಗಳು ಬೇಡ, ಅವಮಾನ ಆಗ್ಬೋದು. ಸೊ ಹಾಗಾಗಿ ನಿಮ್ಗೆಲ್ಲರಿಗೂ ಒಂದು ಮನವಿ ಏನಪ್ಪಾ ಅಂದ್ರೆ, ದಯವಿಟ್ಟು ಫೇಸ್ಬುಕ್ ಲೈವ್ ಅಲ್ಲಿ ಯಾವುದೋ ಒಂದು ವಿಚಾರನ ಇಟ್ಕೊಂಡು ಯಾರನ್ನೋ ನಿಂದನೆ ಮಾಡ್ಕೊಂಡು ಫೇಸ್ಬುಕ್ ಅಲ್ಲಿ ಪೋಸ್ಟ್ ಅಲ್ಲಿ ಅಮ್ಮ ಅಕ್ಕ ಅಂತ ಬರ್ಕೊಂಡು, ಹಾಗೆ ಲೈವ್ಗಳಲ್ಲಿ ಅವಾಚ್ಯ ಪದಗಳ ನಿಂದನೆ ಮಾಡಿಕೊಂಡು, ಅವೆಲ್ಲ ಪದ ಬಳಕೆ ಮಾಡಿಕೊಂಡು ನಮ್ಮ ಕುಟುಂಬಕ್ಕೂ ಕೂಡ ನಾವು ಏನು ಅಲ್ಲಿ ಏನು ನಾವು ತಂದುಕೊಡೋಂಥದ್ದು ಏನಿಲ್ಲ, ಮಾನ ಮರ್ಯಾದೆ ಎಲ್ಲ ಕಳೆದಿರ್ತೀವಿ. ಒಂದು ವೇಳೆ ನಾವು ಬದಲಾಗಿದ್ದೀವಿ ಅಂದ್ರೂ ಈ ಸಮಾಜ ನಮ್ಮನ್ನು ನಂಬಲ್ಲ. ಒಂದು ವೇಳೆ ನಾವು ಕೊಲೆ ಮಾಡಿ ಜೈಲ್ಗೆ ಹೋಗಿ ಬಂದ್ರು ಪರವಾಗಿಲ್ಲ ಬಿಡು, ಏನೋ ಬುದ್ಧಿ ಕಲ್ತ್ಕೊಂಡಿದ್ದಾನೆ ಅಂತಾರೆ. ಆದ್ರೆ ಕುಡಿದ್ಬಿಟ್ಟು ಫೇಸ್ಬುಕ್ ಅಲ್ಲಿ ಲೈವ್ ಮಾಡುವಂಥವ್ರನ್ನ ಯಾರು ನಂಬಲ್ಲ.
ಯಾಕಂದ್ರೆ ಯಾವ ಮನುಷ್ಯ ಅದೇನೋ ಅಂತಾರಲ್ಲ, ತಮಿಳಲ್ಲೂ ಹೇಳ್ತಾರೆ ಕುಡಿಗಾರಂ ಪೇಚೆ ವಿಂಚಾಲೆ ಪೋಚೆ ಅಂತಾರೆ. ಆಮೇಲೆ ನಮ್ಮ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಕಲ್ತ್ ಚಟ ಕಲ್ಲಾಗ ಹಾಕಿದ್ರು ಬಿಡಂಗಿಲ್ಲವ ಅಂತಾರೆ. ಅಂದ್ರೆ ಕಲ್ತಿರೋಂಥ ಚಟನ ಕಲ್ಲಲ್ಲಿ ಹಾಕಿದ್ರು ಬಿಡಲ್ಲ, ಅವ್ನ್ ಸತ್ ಮೇಲೂ ಬಿಡಲ್ಲ ಅನ್ನೋ ರೀತಿನಲ್ಲೆಲ್ಲ ಹೇಳ್ತಾ ಇರ್ತಾರೆ. ಈ ಕುಡ್ತಾ ಮತ್ತೆ ಈ ಫೇಸ್ಬುಕ್ ಲೈವ್ ಇದೆರಡು ಹೇಗಂದ್ರೆ ಒಂಥರ ಅಮುಲೇರ್ದ ಹಾಗೆ ಮನುಷ್ಯನಿಗೆ. ಅಮೂಲು ಯಾವ ರೀತಿ ಏರುತ್ತೆ ನೋಡಿ, ಈಗ ಕುಂಡ್ ಎಣ್ಣೆ ಕುಡಿತಾ ಇದ್ರೆ ಯಾವ ರೀತಿ ನಾವು ತೇಲಾಡ್ತೀವೋ, ಈ ಫೇಸ್ಬುಕ್ ಲೈವ್ ನಲ್ಲಿ ನಾವು ಹಾಕುವಂತ ವಿಚಾರಗಳು ನಮ್ಮನ್ನ ಯಾರಾದ್ರೂ ಎನ್ಕರೇಜ್ ಮಾಡಿದಾಗ ಅವ್ರು ಯಾಕೆ ಎನ್ಕರೇಜ್ ಮಾಡ್ತಾರೆ ಅಂತ ನಾವು ಅನ್ಕೊಳ್ಳಲ್ಲ. ಯಾಕಂದ್ರೆ ಅವ್ರು ಮುಂದೆಗಡೆ ಯಾವ ರೀತಿ ಇರ್ತಾರೋ ಹಿಂದೆಗಡೆ ಆ ರೀತಿ ಇರಲ್ಲ. ಸೊ ಯಾವುದೇ ಒಂದು ಸಂಘ ಸಂಘಟನೆ ಆಗಲಿ, ಯಾವುದೋ ಒಬ್ಬ ಅಧ್ಯಕ್ಷನಾಗಲಿ, ಯಾರನ್ನೋ ಒಬ್ಬನ ನಂಬ್ಕೊಂಡು ಯಾರನ್ನೋ ಬೈಯುವಂತ ಕೆಲಸಗಳನ್ನ ದಯವಿಟ್ಟು ಮಾಡಬೇಡಿ. ಇವತ್ತು ಪದ್ಮ ಮಹಾರಾಜ್ ಕೂಡ ನೋಡಿ, ಅವನು ಒಳ್ಳೆಯವನೋ ಕೆಟ್ಟವನೋ ಸೆಕೆಂಡ್ರಿ. ಯಾಕಂದ್ರೆ ಅವನು ಕೂಡ ನಮ್ಮ ಹಾಗೆ ಮನುಷ್ಯನೇ, ಹುಟ್ಟತಾನೆ ಅವನು ಕೆಟ್ಟವನಾಗಿರಲ್ಲ. ಅವನ ಕೆಲವೊಂದೊಂದು ಸಮಯ ಸಂದರ್ಭ ಆ ರೀತಿ ಮಾಡಿರುತ್ತೆ. ಯಾಕಂದ್ರೆ ಅವನು ಎಷ್ಟೋ ಸರಿ ನಮ್ಮ ಹತ್ರನೇ ಕೂಡ ಹೇಳಿದಾನೆ, ಗುರು ನಾನು ನೋಡಕ್ ಈ ತರ ಇದೀನಿ, ನನಗೆ ಯಾರು ಗೌರವಿಸಲ್ಲ, ನನ್ನ ಎಲ್ಲರೂ ಅವಮಾನ ಮಾಡ್ತಾರೆ, ನನ್ನನ್ನ ಒಂಥರ ರೇಗಿಸ್ತಾರೆ, ಕಿಂಡಲ್ ಮಾಡ್ತಾರೆ, ಅದಕ್ಕೆ ನನಗೆ ಬೇಜಾರು, ನನಗೆ ಮದುವೆ ಮಾಡ್ಕೊಳ್ಳೋಕೆ ಯಾರು ಹೆಣ್ಣು ಕೊಡಲ್ಲ, ಅದಕ್ಕೆ ನಾನು ಎಣ್ಣೆ ಹೊಡಿತೀನಿ ಅಂತಿದ್ದ. ನೋಡಿ, ಎಣ್ಣೆ ಎಣ್ಣೆ ಹೊಡೆಯೋದು ತಪ್ಪಲ್ಲ, ಅದಕ್ಕೆ ಆದಂತ ಒಂದು ರೀತಿ ನೀತಿ ಇರುತ್ತೆ. ಇವತ್ತು ಎಷ್ಟೋ ಜನ ಶ್ರೀಮಂತರಾಗಿರ್ಬೋದು, ಬಡವರೇ ಆಗಿರ್ಬೋದು, ಯಾವುದೋ ಒಂದು ವಿಚಾರಕ್ಕೆ ಎಣ್ಣೆ ಹೊಡಿತಾರೆ ಹೊರತಾಗಿ ಎಣ್ಣೆ ಹೊಡೆಯೋದನ್ನೇ ಒಂದು ವೃತ್ತಿಯಾಗಿ ಮಾಡ್ಕೋಬಾರ್ದು. ಈಗ ಯಾರನ್ನೋ ಬೈಯೋದಕ್ಕೋಸ್ಕರ ಎಣ್ಣೆ ಹೊಡೆದ್ಬಿಟ್ಟು ಫೇಸ್ಬುಕ್ ಅಲ್ಲಿ ಲೈವ್ ಬಂದ್ಬಿಟ್ಟು ನಾವು ಕುಡಿದ್ಬಿಟ್ಟು ಬೈದಿದ ತಕ್ಷಣ ಅಲ್ಲಿ ಏನು ಬದಲಾವಣೆ ಆಗಲ್ಲ. ಬದಲಾವಣೆ ಆಗಬೇಕಾಗಿರೋದು ನಾವು. ಈ ಸಮಾಜ ಬದಲಾಗಲ್ಲ. ಈ ಸಮಾಜನ ಬದಲಾವಣೆ ಮಾಡಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಆದ್ರೆ ಒಂದು ಮಾತ್ರ ಸಾಧ್ಯ ಇದೆ, ನಾವು ಬದಲಾಗಬೇಕು. ನಾವು ಬದಲಾದ್ರೆ ಈ ಸಮಾಜದಲ್ಲಿ ಏನಾದ್ರೂ ಸ್ವಲ್ಪ ಬದಲಾವಣೆ ಆಗುತ್ತೆ. ನಾವೇ ಬದಲಾಗ್ಲಿಲ್ಲ ಅಂದ್ರೆ ಈ ಸಮಾಜ ಹೇಗೆ ಬದಲಾಗುತ್ತೆ? ಸೊ ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಕೇಸಿಗೆ ಸಂಬಂಧಪಟ್ಟಂತ ವ್ಯಕ್ತಿಗಳು ಯಾರಿದ್ದಾರೆ ಮತ್ತೆ ಯಾರು ಅವನಿಗೆ pay Google Pay PhonePe ಮಾಡಿ ಈ ರೀತಿ ನಿಂದನೆ ಮಾಡುವಂತ ಹೇಳಿದಾರೋ ಅದನ್ನ ಕಾನೂನು ಏನಿದೆ ಇವತ್ತು ನಮ್ಮ ಅಧಿಕಾರಿಗಳು ಏನು ನಮ್ಮ ಕಾಮಾಕ್ಷಿಪಾಳ್ಯ ಪೊಲೀಸ್ನವರು ನಿನ್ನೆ ರಾತ್ರಿ ಬಂಧಿಸಿದ್ದಾರೆ ಅಂತ ವಿಚಾರ ಬಂದಿದೆ. ಸೊ ಕಾಮಾಕ್ಷಿಪಾಳ್ಯ ಪೊಲೀಸ್ನವರು ಯಾರೇ ಆಗಿರ್ಬೋದು ಅಥವಾ ಇವನ ಮೇಲೆ ಯಾರೆಲ್ಲ ಎಫ್ ಐ ಆರ್ ಹಾಕಿದ್ದೀರಾ, ದಯವಿಟ್ಟು ಈ ಹಿಂದೆ ಯಾರಿದ್ದಾರೆ ಅನ್ನೋದನ್ನ ತನಿಖೆ ಮಾಡಿ ಮುಂದಿನ ದಿನಗಳಲ್ಲಿ ಈ ತರ ಅಮಾಯಕರನ್ನ ಬಲಿ ಕೊಡುವವರು ನಿಜವಾಗ್ಲೂ ಹೇಳ್ತೀನಿ ಕೇಳಿ, ನಿಮಗೂ ಮನೆಯಲ್ಲಿ ನಿಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರೂ ಇರ್ತಾರೆ. ಸೊ ಇನ್ನೊಬ್ರು ಮನೆ ಮಕ್ಕಳನ್ನ ಬಳಸ್ಕೊಳ್ಳೋಕ್ಕೂ ಮುಂಚೆ ಯೋಚನೆ ಮಾಡಿ. ಯಾಕಂದ್ರೆ ಏನೋ ಒಂದು ಪರಿಸ್ಥಿತಿ, ಏನೋ ಒಂದು ಕೆಟ್ಟ ಪರಿಸ್ಥಿತಿ ಆ ಟೈಮ್ನಲ್ಲಿ ಕುಡಿದ್ಬಿಟ್ಟು ಏನೋ ಫೇಸ್ಬುಕ್ ಅಲ್ಲಿ ಲೈವ್ ಅಲ್ಲಿ ಬೈದ, ಓಕೆ, ಆದ್ರೆ ಅದನ್ನ ನಾನು ಸಮರ್ಥಿಸ್ಕೊಳ್ತಲ್ಲ, ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ. ಯಾಕಂದ್ರೆ ನೀವುಗಳು ಯಾರೋ ಒಬ್ರು ಮಾಡಿರುವಂತ ತಪ್ಪಿಗೆ ಅಂತ ಬಡ ಕುಟುಂಬದವ್ರನ್ನ ಬಲಿ ಮಾಡೋದು ತುಂಬಾ ತಪ್ಪು. ಯಾಕಂದ್ರೆ ಅವನಿಗೆ ಅವನಿಗೆ ಆದಂತ ಜವಾಬ್ದಾರಿ ಇರ್ಬೇಕಾಗಿತ್ತು, ಕಳ್ಕೊಂಡಿದ್ದಾನೆ. ಈಗ ನಾವುಗಳು ಕೂಡ ಅಷ್ಟೇ ಎಷ್ಟೋ ಸರಿ ಸಮಾಜ ಸೇವೆ, ಸಂಘ ಸಂಘಟನೆ ಅಂತ ಹೇಳ್ಕೊಂಡು ತುಂಬಾ ಜನರ ಜೊತೆ ಸೇರ್ಕೊಂಡು ಸಮಾಜ ಸೇವೆ, ಸಮಾಜ ಅದು ಇದು ಹೋರಾಟ ಅಂತ ಅನ್ಕೊಂಡು ನಾವು ಸಂಸಾರದ ಮೇಲಿರೋ ಜವಾಬ್ದಾರಿನ ಕಳ್ಕೊಂಡು ಕೊನೆಗೆ ಸಂಸಾರನೇ ಕಳ್ಕೊಂಡು ಇವತ್ತು ಅಷ್ಟೋ ಇಷ್ಟೋ ಭಗವಂತ ನಮ್ಮನ್ನು ಚೆನ್ನಾಗಿ ಇಟ್ಟಿದ್ದಾನೆ. ಆ ದೇವರ ಹತ್ರ ಕೇಳ್ಕೊಳ್ಳೋದು ಅಷ್ಟೇನೆ. ನಮ್ಮ ಜೀವನದಲ್ಲಿ ನಡೆದಿರ್ತಕ್ಕಂಥ ಘಟನೆ ಇನ್ನೊಬ್ರ ಜೀವನದಲ್ಲಿ ನಡೀಬಾರ್ದು. ಹಾಗಾಗಿ ಯಾರಾದ್ರೂ ಇನ್ನೊಂದ್ಸರಿ ಯಾರನ್ನಾದ್ರೂ ಬೈಬೇಕಂದ್ರೆ ನೀವೇ ಫೋನ್ ಮಾಡಿ, ನೀವೇ ಫೇಸ್ಬುಕ್ ಅಲ್ಲಿ ಅಥವಾ ನೀವೇನಾದ್ರೂ ಮಾಡ್ಕೊಳ್ಳಿ. ಆದ್ರೆ ಇನ್ನೊಬ್ರು ಮನೆ ಬಡವ್ರ ಮಕ್ಕಳನ್ನ ಈ ರೀತಿ ಬೀದಿಗೆ ತರಬೇಡಿ. ಯಾಕಂದ್ರೆ ರಾತ್ರಿ ಅವನ್ನ ಹೊಡಿತಾ ಇದ್ದಾಗ ಯೋಚನೆ ಮಾಡ್ಬೇಕಾಗಿತ್ತು.
ಅವ್ನು ಮಾಡಿದಾನೆ ತಪ್ಪು, ಅವ್ರು ಹೊಡೆದಿದ್ದಾರೆ, ಅದ್ರ ಬಗ್ಗೆ ನಾನು ಎರಡನೇ ಮಾತು ಮಾತಾಡ್ತಾ ಇಲ್ಲ. ಆದ್ರೆ ಅವ್ರ ತಾಯಿಗೆ, ಅವ್ರ ತಂಗಿಗೆ, ಅವ್ರ ಕುಟುಂಬಸ್ಥರಿಗೆ ಎಷ್ಟು ನೋವಾಗಿರ್ಬೋದು ಮನಸ್ಸಿಗೆ ಅನ್ನೋದನ್ನ ಸ್ವಲ್ಪ ಥಿಂಕ್ ಮಾಡಿ. ಅವ್ನು ತಪ್ಪು ಮಾಡಿದಾರೆ, ಅವ್ರು ಹೊಡೆದಿದ್ದಾರೆ, ಆದ್ರೆ ಆ ತಪ್ಪಿಗೆ ಕಾರಣ ಆದಂತವ್ರು ನೀವು. ನಿಮ್ಮ ಮನೆಗಳಲ್ಲಿ ನಿಮ್ಮ ಹೆಂಡತಿ ಮಕ್ಕಳ ಜೊತೆಲಿ, ನಿಮ್ಮ ತಂದೆ ತಾಯಿಗಳ ಜೊತೆ ನೀವು ಸುಖವಾಗಿದ್ದೀರಾ. ದಯವಿಟ್ಟು ನೀವಿವತ್ತು ಏನು ಈ ರೀತಿ ಮಾಡಿಸ್ತಾ ಇದ್ದೀರಲ್ಲ, ನಾಳೆ ನಿಮಗೂ ನಿಮ್ಮ ಕುಟುಂಬದವ್ರಿಗೂ ಯಾರಿಗಾದ್ರೂ ಈ ರೀತಿ ಸಮಸ್ಯೆ ಎದುರಾದಾಗ ನಿಮ್ಗೆ ಆ ನೋವು ಕಂಡು ಬರುತ್ತೆ. ಅವನು ಒಬ್ಬ ಮನುಷ್ಯನೇ, ಬಟ್ ಏನ್ ಮಾಡ್ತೀರಾ, ಅವನಲ್ಲಿರ್ತಕ್ಕಂಥ ಮೃಗ ಅಂದ್ರೆ ಒಬ್ಬ ಮನುಷ್ಯ ತಾನು ಕುಡ್ದಾಗ ಎಷ್ಟೋ ಜನ ಇವತ್ತು ಜೈಲಲ್ಲಿದ್ದಾರೆ. ಕೊಲೆ ಕೇಸಾಗ್ಲಿ, ಇನ್ನೊಂದು ಮತ್ತೊಂದು ಅನೇಕ ಆ ಅಪರಾಧಗಳಲ್ಲಿ ಜೈಲಲ್ಲಿದ್ದಾರೆ. ಅವ್ರುಗಳು ಯಾರನ್ನು ಬಂದು ಇವತ್ತು ಯಾರೋ ಒಬ್ಬ ರೌಡಿ ಆಗಿದ್ದಾನಂದ್ರೆ ಅವ್ನು ಬೇಕು ಅಂತ ರೌಡಿ ಆಗಿಲ್ಲ, ಸಮಯ ಸಂದರ್ಭ ಪರಿಸ್ಥಿತಿ ಅವನನ್ನ ಆ ರೀತಿ ರೌಡಿ ಮಾಡಿರುತ್ತೆ. ಸೊ ಇವತ್ತು ಇವನನ್ನ ಈ ಸಮಾಜ ಇಷ್ಟು ಕೆಟ್ಟವನಾಗಿ ಮಾಡಿದೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಯಾರು ಅವನನ್ನ ಪ್ರಚೋದನೆ ಮಾಡಿ ಬಳಸ್ಕೊಂಡಿದ್ದೀರಾ, ನೀವುಗಳೇ ಕಾರಣ ಆಗ್ತೀರಾ. ಇವತ್ತು ಅವನ ತಾಯಿ, ಅವನ ಕುಟುಂಬಸ್ಥರು, ಅವನಿಗೇನಾದ್ರೂ ಒಂದು ವೇಳೆ ಜೈಲ್ಗೆ ಹೋದ್ರೆ ಆ ಜೈಲಿನಲ್ಲಿ ಅವನು ಅನುಭವಿಸ್ತಕ್ಕಂಥ ನೋವು, ಆ ಶಾಪ ಖಂಡಿತವಾಗಿ ನಿಮಗೆ ತಟ್ಟೇ ತಟ್ಟತ್ತೆ. ನೀವು ಎಷ್ಟೇ ಒಳ್ಳೆ ಕೆಲಸ ಮಾಡಿರಿ, ಆದ್ರೆ ಒಬ್ಬರ ಜೀವನದಲ್ಲಿ ಆಟ ಆಡಿದ್ಮೇಲೆ ಆ ಶಾಪ ತಟ್ಟೆ ತಟ್ಟತ್ತೆ. ನಮ್ಮನ್ನು ಸೇರಿನೇ ಹೇಳ್ತೀನಿ, ನಾವ್ ಯಾರಿಗಾದ್ರೂ ಕೆಟ್ಟದ್ ಮಾಡಿ ನಾವ್ ಯಾರಿಗಾದ್ರೂ ಮೋಸ ಮಾಡಿದ್ರೆ ಅದು ಖಂಡಿತವಾಗ್ಲೂ ಆ ಶಾಪ ನಮಗ್ ತಟ್ಟೆ ತಟ್ಟತ್ತೆ. ಸೊ ಆದಷ್ಟು ನಾ ಈ ಲೈವ್ ಏನಾದ್ರು ಇನ್ ಕೇಸ್ ಅವನೇನಾದ್ರೂ ಜೈಲ್ಗೆ ಹೋಗಿ ಬಂದು ಅವ್ನಿಗೇನಾದ್ರೂ ಈ ಲೈವ್ ಗೊತ್ತಾಗಿದ್ರೆ, ನಾನು ಲಾಸ್ಟ್ ಟೈಮ್ ಕೂಡ ಅವ್ನಿಗೆ ಹೇಳಿದ್ದೆ, ನಿನ್ಗೆ ಏನ್ ಬೇಕು ವ್ಯವಸ್ಥೆ ನಾನು ಮಾಡ್ಕೊಡ್ತೀನಿ ಬಾರಪ್ಪ, ನಿನ್ಗೆ ಈ ಫೇಸ್ಬುಕ್ ಇದೆಲ್ಲ ಬಿಟ್ಬಿಡು ಅಂತ ಹೇಳಿದ್ದೆ. ಆದ್ರೆ ಅವ್ನು ಕೇಳಿಲ್ಲ. ಇನ್ನು ಮುಂದೆ ಅವನೇನಾದ್ರೂ ಬದಲಾವಣೆ ಆಗಿ ಬಂದ್ರೆ ಖಂಡಿತವಾಗ್ಲೂ ಅವನಿಗೆ ನಾನೇ ನಿಂತು ಕೆಲಸ ಕೊಡಿಸ್ತೀನಿ. ಯಾಕಂದ್ರೆ ನಾನು ಈ ಪರಿಸ್ಥಿತಿನಲ್ಲಿದ್ದಾಗ ನನಗೆ ಯಾವ ಫ್ರೆಂಡು ಯಾರು ನನಗೆ ಹೆಲ್ಪ್ ಮಾಡಿಲ್ಲ. ನಾನು ಎರಡು ವರ್ಷದ ಹಿಂದೆಗಡೆ ಇದೇ ಫೇಸ್ಬುಕ್ ಸಾಮಾಜಿಕ ಜಾಲತಾಣದಲ್ಲಿ ಇದೇ ರೀತಿ ಕುಡಿದ್ಬಿಟ್ಟು ನರೇಂದ್ರ ಮೋದಿ ಅವ್ರನ್ನ ಬೈದು, ಇನ್ನೊಬ್ಬರನ್ನ ಅವನ್ನ ಇವನ್ನ ಅಂತ ಎಲ್ಲ ಯಾರನ್ನೋ ಬೈದಿದ್ದೆ. ಅಂತ ಒಂದು ಸಮಯ ಸಂದರ್ಭದಲ್ಲಿ ಕೊನೆಗೆ ನನ್ನ ಪರಿಸ್ಥಿತಿ ಕೂಡ ಇದೇ ರೀತಿ ಬಂದಾಗ ನನ್ನ ಮೇಲೆ ಯಾರು ಕೈ ಇಡ್ಲಿಲ್ಲ. ದೇವ್ರ ಕೃಪೆ, ನಮ್ಮ ತಂದೆ ತಾಯಿ ಮಾಡಿದಂತ ಒಂದು ಪುಣ್ಯದಿಂದ ನನಗೆ ಯಾರು ಕೈ ಇಡ್ಲಿಲ್ಲ. ಆದ್ರೆ ಏನೋ ಭಗವಂತ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೋ ಏನೋ ಗೊತ್ತಿಲ್ಲ, ನಮಗೊಂದು ದಾರಿ ಕೊಟ್ಟಿದ್ದಾನೆ. ಸೊ ಅಂತ ಟೈಮ್ನಲ್ಲಿ ನಮಗೆ ಯಾವುದೇ ಫ್ರೆಂಡ್ಸ್ಗಳಾಗ್ಲಿ ಯಾರು ಮಾಡಲಿಲ್ಲ. ಕೆಲ ಚಾಲಕರು ನನಗೆ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಸಹಾಯ ಮಾಡಿದ್ರು. ನಾನು ಅದನ್ನ ಯಾವತ್ತೂ ಮರೆಯಲ್ಲ. ಆದ್ರೆ ಜೊತೆಲಿದ್ದು ತಿಂದು ಉಂಡು ಕುಡ್ದು ಹೋದವ್ರು ಯಾರು ಯಾರೆಲ್ಲ ನಮ್ಗೆ ಯಾವತ್ತು ಫೇಸ್ಬುಕ್ ಅಲ್ಲಿ ಅವ್ರನ್ನ ಬೈ ಇವ್ರನ್ನ ಬೈ ಅಂತ ಹೇಳಿದ್ರು, ಅವ್ರು ಯಾರು ನಮ್ಮ ಜೀವನದಲ್ಲಿ ಒಳ್ಳೆ ಕೆಲಸಕ್ಕೆ ಅಂತ ಯಾವತ್ತೂ ಸಾಥ್ ಕೊಡ್ಲಿಲ್ಲ. ಅವರು ನಮ್ಮನ್ನ ಬಳಸ್ಕೊಂಡ್ರು, ಕೈ ಬಿಟ್ರು, ಇಷ್ಟೇ ಆಗಿದ್ದು. ಆದ್ರೆ ಅವತ್ತು ನಾನೇನಾದ್ರೂ ರೈಲ್ವೆ ಟ್ರ್ಯಾಕ್ ಮೇಲೆ ಕೂತ್ಕೊಂಡಾಗ ನಾನೇನಾದ್ರೂ ಸತ್ತೋಗಿದ್ದಿದ್ರೆ ಇವತ್ತು ನನ್ನ ಹೆಂಡತಿ ಮಕ್ಕಳು ಎಲ್ಲ ಬೀದಿಗೆ ಬರ್ತಿದ್ರು, ನಮ್ಮ ಕುಟುಂಬ ಎಲ್ಲ ಬೀದಿಗೆ ಬರ್ತಿತ್ತು. ಸೊ ಇವತ್ತು ಪದ್ದು ಮಹಾರಾಜ್ ಪರಿಸ್ಥಿತಿ ಕೂಡ ಅದೇ ಆಗಿರುತ್ತೆ. ಯಾಕಂದ್ರೆ ಅಂತ ಸಮಯ ಸಂದರ್ಭದಲ್ಲಿ ಯಾರು ನಂಬಲ್ಲ. ಈಗ ಅವ್ನು ನಾಳೆ ಜೈಲಿಂದ ಬಂದೋ ಅಥವಾ ಏನೋ ದೊಡ್ಡ ಮನ್ಸು ಮಾಡಿ ಇವರೇ ಏನಾದ್ರು ಬಿಟ್ಟು ಕಳ್ಸಿದ್ರು ಅವ್ನು ಬದಲಾಗ್ತಾನೋ ಇಲ್ಲೋ ಗೊತ್ತಿಲ್ಲ. ಒಂದು ವೇಳೆ ಬದಲಾದ್ರೆ ಖಂಡಿತವಾಗ್ಲೂ ನಾನು ಅವನಿಗೆ ನನ್ನ ಕೈಲಾದಂತ ಸಹಾಯ ಮಾಡ್ತೀನಿ. ಅವ್ನಿಗೆ ಇರೋದಕ್ಕೆ ವ್ಯವಸ್ಥೆ ಆಗಲಿ, ಕೆಲಸದ ವ್ಯವಸ್ಥೆ ಆಗಲಿ ನಾನು ಮಾಡ್ತೀನಿ. ಇನ್ ಕೇಸ್ ನೀವು ಯಾರಾದ್ರೂ ನೋಡ್ತಾ ಇದ್ರೆ ಅವನೇನಾದ್ರೂ ನಿಮ್ ಕಂಡು ಕಂಡು ಬಂದ್ರೆ ಈ ರೀತಿ ಬ್ಲಾಕ್ ಮನಿ ಚಂದ್ರು ಹಿಂಗೆ ಹೇಳಿದ್ರಪ್ಪ ಅಂತ ಹೇಳ್ಬಿಟ್ಟು ಒಂದು ಮಾತನ್ನ ತಿಳಿಸ್ಕೊಡಿ. ಬರ್ಲಿ, ಅವ್ನು ಏನ್ ಜೀವನದ ದಾರಿ ತೋರಿಸ್ಬೇಕು ನಾನು ಖಂಡಿತವಾಗ್ಲೂ ತೋರಿಸ್ತೀನಿ. ಯಾಕಂದ್ರೆ ನನಗೆ ಯಾರೋ ಒಬ್ರು ತೋರಿಸಿದ್ರು, ಅದನ್ನ ನಾನು ಮರೆಯಲ್ಲ.
ಯಾಕಂದ್ರೆ ಅವ್ರು ನನಗೆ ಹೇಳಿದ್ದಾರೆ, ಬ್ಲ್ಯಾಕ್ ಮನಿ ಚಂದ್ರು ಯಾವತ್ತು ದುಡ್ಡು ಕಾಸು ಎಲ್ಲ ಕಳ್ಕೊಂಡು ಅವ್ನು ಅವತ್ತೇ ಸತ್ತೋಗಿದ್ದಾನೆ, ಇವಾಗೇನು ಅವ್ನು ಸಾಯೋದು ಅಂತ. ಅಂದ್ರೆ ನಾನು ಯಾವಾಗೋ ಸತ್ತೋಗಿದ್ದೀನಿ, ಅವ್ನ ಏನಾನ ಅವನೇ ಹೊತ್ಕೊಂಡು ಹೋಗ್ತಾನೆ ಅಂತ ಹೇಳಿದ್ರು. ಅಂದ್ರೆ ನಾನು ಯಾವಾಗೋ ಸತ್ತೋಗಿದ್ದೀನಿ, ದುಡ್ಡು ಕಾಸು ಕಳ್ಕೊಂಡು ಈಗ ಸತ್ಯನ್ ಪ್ರಯತ್ನ ಅಂತೆಲ್ಲ ಹೇಳಿ ಮಾತಾಡಿದ್ದಾರೆ. ಆ ಮಾತುಗಳನ್ನೆಲ್ಲ ಕೇಳ್ಕೊಂಡೆ ಇವತ್ತು ನಾನು ಒಂದು ಉನ್ನತ ಮಟ್ಟಕ್ಕೆ ಬೆಳಿಬೇಕು ಅನ್ನೋ ಒಂದೇ ಒಂದು ಕಾರಣನ ಇಟ್ಕೊಂಡು ಇವತ್ತು ಹಗಲು ರಾತ್ರಿ ದುಡ್ಕೊಂಡು ಕಷ್ಟನ ಸುಖನ ಕೊಟ್ಟವ್ರಿಗೆ ಸ್ವಲ್ಪ ಸ್ವಲ್ಪ ಕೊಟ್ಕೊಂಡು ಜೀವನ ಮಾಡ್ತಾ ಇದೀವಿ. ಸೊ ಯಾರೋ ಹೇಳಿದ್ರು ಅಂತ ಕೇಳ್ಕೊಂಡು ನಿಮ್ಮ ಜೀವನಗಳನ್ನ ನೀವು ಹಾಳು ಮಾಡ್ಕೊಳಕ್ ಹೋಗ್ಬಿಡಿ ಸ್ನೇಹಿತರೆ. ಇನ್ನೂ ಅನೇಕ ಜನರು ಇದ್ದೀರಾ ಫೇಸ್ಬುಕ್ ಅಲ್ಲಿ, ದಯವಿಟ್ಟು ಬದಲಾವಣೆ ಆಗಿ. ಸಾಮಾಜಿಕ ಜಾಲತಾಣದಿಂದ ದಯವಿಟ್ಟು ಏನೂ ಒಳ್ಳೇದಾಗಲ್ಲ, ಏನೂ ಆಗಲ್ಲ. ಸಾಮಾಜಿಕ ಜಾಲತಾಣ ಜಸ್ಟ್ ನಿಮ್ಮ ಸಂತೋಷನ ಹಂಚ್ಕೊಳ್ಳಿ, ನಿಮ್ ದುಃಖ ಹಂಚ್ಕೊಬಿಡಿ. ನಿಮ್ ದುಃಖ ಹಂಚ್ಕೊಂಡ್ರೆ ನೀವು ಕೆಲವ್ಗೆ ನೀವು ಕೆನ್ನಿ ಕಣ್ಣಿಗೆ ಒಂಥರ ಚೀಪ್ ಆಗ್ಬಿಡ್ತೀರಾ. ನಿಮ್ಮ ಒಂದು ಒಳ್ಳೆತನ ಹಂಚ್ಕೊಳ್ಳಿ. ಅದು ಬಿಟ್ಟು ಈ ರೀತಿ ಯಾರೋ ಮಾತುಗಳನ್ನ ಕೇಳ್ಕೊಂಡು ಫೇಸ್ಬುಕ್ ಲೈವ್ ಬಂದು ಅವ್ರಿವ್ರನ್ನ ಬೈಕೊಂಡು ದಯವಿಟ್ಟು ತಿರುಗಾಡಬೇಡಿ. ನೀವು ಹಾಳಾಗೋದಲ್ದೆ, ನಿಮ್ಮ ಮಾನ ಮರ್ಯಾದೆ ಕಳ್ಕೊಳ್ಳೋದಲ್ದೆ, ನಿಮ್ಮ ಕುಟುಂಬಸ್ಥರ ಮಾನ ಮರ್ಯಾದೆ ಕೂಡ ಕಳೀತಾ ಇದ್ದೀರಾ. ದಯವಿಟ್ಟು ಇದೆಲ್ಲವನ್ನು ಬದಲಾವಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈ ಲೈವ್ನಲ್ಲಿ ಏನಾದರೂ ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಧನ್ಯವಾದಗಳು.